ಕನ್ನಡ ಸರಸ್ವತಿ Education ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇಂದು ಭರತ ಹೇಳಿರುವಂಥ 33 ಸಂಚಾರಿ ಭಾವಗಳ ಕುರಿತು ನೋಡೋಣ. ಮೊದಲನೆಯದಾಗಿ ನಿರ್ವೇದ. ನಿರ್ವೇದ ಅಂದರೆ ದಾರಿದ್ರ್ಯ, ಆಪತ್ತು, ತತ್ವಜ್ಞಾನ ಈ ಮೊದಲಾದವುಗಳಿಂದ ಒದಗುವ ಸ್ವಾವಮಾನ, ಅಂದರೆ ತನ್ನ ವಿಷಯದಲ್ಲಿ ತಿರಸ್ಕಾರದ ಭಾವವೇ ನಿರ್ವೇದ. ಎರಡನೆಯದಾಗಿ ಗ್ಲಾನಿ. ಅತಿ ಕ್ಲೇಶದಿಂದ ಶಕ್ತಿಯಿಡುಗುವುದು ಗ್ಲಾನಿ. ಮೂರನೆಯದಾಗಿ ಶಂಕೆ. ಶಂಕೆ ಅಂದರೆ ಎಲ್ಲಿ ಅನರ್ಥವಾಗಿ ಬಿಡುತ್ತದೆಯೋ ಎಂದು ಸಂದೇಹ ಪಡೆಯುವುದೇ ಶಂಕೆ. ನಾಲ್ಕನೆಯದಾಗಿ ಅಸೂಯೆ. ಮತ್ತೊಬ್ಬರ ಸಂತೋಷ, ಏಳ್ಗೆ ಮುಂತಾದವುಗಳನ್ನು ಸಹಿಸಿಕೊಳ್ಳುವುದಿರುವಿಕೆಯೇ ಅಸೂಯೆ. ಐದನೆಯದಾಗಿ ಮದ. ಉಲ್ಲಾಸಭರಿತವಾದ ಮೈಮರೆಯುವು ಇದೇ ಮದ ಆಗಿರ್ತೈತಿ. ನೆಕ್ಸ್ಟ್ ಆರನೆಯದಾಗಿ ಶ್ರಮ. ಮನಸ್ಸಿಗಾಗಲಿ ದೇಹಕ್ಕಾಗಲಿ ದಣಿವು ಉಂಟಾಗುವುದೇ ಶ್ರಮ. ನೆಕ್ಸ್ಟು ಆರನೇದ್ದು ಆಲಸ್ಯ. ಪುರುಷಾರ್ಥ ಸಾಧನೆಯ ವಿಷಯದಲ್ಲಿ ತೋರಿಸುವ ಚಟುವಟಿಕೆ ಇಲ್ಲದಿರುವಿಕೆಯೇ ಆಲಸ್ಯ. ಇದು ವ್ಯಾಧಿ, ಗರ್ಭಭಾರಗಳಿಂದಲೂ ಆಲಸ್ಯವು ತಲೆದೋರಬಹುದು. ನೆಕ್ಸ್ಟು ಎಂಟನೇದ್ದು ದೈನ್ಯ. ಓಜಸ್ಸು ಇಲ್ಲದಿರುವಿಕೆಯೇ ದೈನ್ಯ ಆಗಿರುತ್ತದೆ. ಇದು ದುರ್ಗತಿಯಿಂದ ಸಹಿತ ಜನಿಸಬಹುದಾಗಿದೆ. ನೆಕ್ಸ್ಟು ಒಂಬತ್ತನೇದು ಚಿಂತೆ. ಯಾವುದಾದರೂ ವಿಚಾರವನ್ನು ಎಡೆಬಿಡದೆ ಧ್ಯಾನ ಮಾಡುವುದೇ ಚಿಂತೆ. ಹತ್ತನೆಯದಾಗಿ ಮೋಹ. ಮನಸ್ಸಿನ ಎಚ್ಚರ ತಪ್ಪುವುದೇ ಮೋಹ. ಅದು ದುಃಖದ ಗಳಿಗೆಯಲ್ಲೂ ಉಂಟಾಗಬಹುದು, ಸುಖ ಜನ್ಮದಿಂದ ಮೋಹವೂ ಉಂಟು. ನೆಕ್ಸ್ಟ್ 11ನೇದು ಸ್ಮೃತಿ. ಭೂತಕಾಲದ ವಿಚಾರಗಳನ್ನು ನೆನಪು ಮಾಡಿಕೊಳ್ಳುವುದು ಸ್ಮೃತಿಯಾಗಿರುತ್ತದೆ. ನೆಕ್ಸ್ಟು 12ನೇದು ಧೃತಿ. ಜ್ಞಾನ ಮೊದಲಾದವುಗಳಿಂದ ಉಂಟಾದ ಸಂತೃಪ್ತಿಯೇ ಧೃತಿ. ನೆಕ್ಸ್ಟ್ 13ನೇದು ವ್ರೀಡ. ವ್ರೀಡ ಎಂದರೆ ಲಜ್ಜೆ. 14ನೇದು ಚಪಲತೆ. ಇದು ರಾಗ, ದ್ವೇಷ, ಅಸೂಯೆ ಮುಂತಾದವುಗಳಿಂದ ಮನಸ್ಸು ಚಂಚಲವಾಗುವುದೇ ಚಪಲತೆಯಾಗಿರುತ್ತದೆ. 15ನೇದು ಹರ್ಷ. ಮನಸ್ಸಿನ ಉಲ್ಲಾಸವೇ ಹರ್ಷ. 16ನೇದು ಆವೇಗ. ಭೂಕಂಪ, ಚಂಡಮಾರುತ, ಉಲ್ಕಾಪಾತ ಮುಂತಾದ ವಿನಾಶಸೂಚಕ ಘಟನೆಗಳನ್ನು ಕಂಡಾಗ ಉಂಟಾಗುವ ಸಂಭ್ರಮ ಅಥವಾ ಗಡಿಬಿಡಿಯೇ ಆವೇಗ. 17ನೇದು ಜಡತೆ. ಇಷ್ಟಾನಿಷ್ಟಗಳನ್ನು ನೋಡಿದಾಗ ಅಥವಾ ಕೇಳಿದಾಗ ಉಂಟಾಗುವ ಪರವಶತೆಯೇ ಜಡತೆ. 18ನೇದು ಗರ್ವ. ಇದು ತನ್ನಲ್ಲಿ ವಿಶೇಷವಾಗಿ ಉಂಟೆಂದು ಇತರರನ್ನು ಕೀಳಾಗಿ ಕಾಣುವುದೇ ಗರ್ವ. 19ನೇದು ವಿಷಾದ. ಕಾರ್ಯಭಂಗ, ದೇವರ ಅವಕೃಪೆ ಮುಂತಾದವುಗಳಿಂದ ಉಂಟಾದ ಮನಸ್ಸಿನ ನೋವೇ ವಿಷಾದ. 20ನೇದು ಔತ್ಸುಕ್ಯ. ಇದು ಕಾಲವಿಳಂಬವಾಗುತ್ತಿದೆಯಲ್ಲ ಎಂದು ಚಟಪಡಿಸುವುದೇ ಔತ್ಸುಕ್ಯ. 21ನೇದು ನಿದ್ರೆ. ಮನಸ್ಸು ಆತ್ಮನಲ್ಲಿ ಒಂದಾಗಿ ಬಿಡುವುದೇ ನಿದ್ರೆ. ಇಲ್ಲಿ ಜಂಪು, ತೂಕಡಿಕೆ, ಆಕಳಿಕೆ, ಮೈಮರೆಯುವುದು ಮುಂತಾದವುಗೆಲ್ಲ ಉಂಟು. 22ನೇದು ಅಪಸ್ಮಾರ.
ಇದು ಮೂರ್ಛೆ ಹೋಗುವಿಕೆಯೇ ಅಪಸ್ಮಾರ. 23ನೇದ್ದು ಸುಪ್ತಿ, ತನ್ನ ನಿದ್ರೆಯೇ ಸುಪ್ತಿ. 24ನೇದು ವಿಭೋಗ, ವಿಬೋಧ, ನಿದ್ರೆಯಿಂದ ಎಚ್ಚರಗೊಳ್ಳುವುದೇ ಬೋಧ ಅಥವಾ ವಿಬೋಧ. 25ನೇದು ಅಮರ್ಷ, ಪ್ರತಿಕಾರ ಮಾಡಬೇಕು, ಸೇಡು ತೀರಿಸಿಕೊಳ್ಳಬೇಕು ಎಂಬ ಭಾವನೆಯೇ ಅಮರ್ಷ. 26ನೇದು ಅವಹಿತ, ನಾಚಿಕೆ, ಭಯ ಮುಂತಾದವುಗಳನ್ನು ತೋರಗೊಡದೆ ಒಳಗೊಳಗೆ ಬಚ್ಚಿಟ್ಟುಕೊಳ್ಳುವುದು ಅಹಿತ. 27ನೇದು ಉಗ್ರತೆ, ದುಷ್ಟರ ಅಪರಾಧಿಗಳಿಂದ ರೇಗುವಿಕೆಯೇ ಉಗ್ರತೆಯಾಗಿರುತ್ತದೆ. 28ನೇದು ಮತಿ, ಶಸ್ತ್ರಾದಿಗಳ ಸಹಾಯದಿಂದ ಒಂದು ನಿಶ್ಚಯಕ್ಕೆ ಬರುವುದೇ ಮತಿ. 29ನೇದು ವ್ಯಾಧಿ, ಆಮಯವೆಂದರೂ ವ್ಯಾಧಿ. ವಿರಹ, ಆಶಾಭಂಗ ಮುಂತಾದವುಗಳಿಂದ ಮನಸ್ಸಿನ ತಾಪವೇ ವ್ಯಾಧಿ. 30ನೇದು ಉನ್ಮಾದ, ಮನಸ್ಸಿನಲ್ಲಿ ಉಂಟಾಗುವ ಕೋಲಾಹಲವೇ ಉನ್ಮಾದ. ನೆಕ್ಸ್ಟ್ 31ನೇದು ಮರಣ, ಸಾವು ಎಂಬುದರ ಘೋರ ರೂಪವು ಮನಸ್ಸಿನಲ್ಲಿ ಸುಳಿದು ಹೋಗುವುದು. 32ನೇದು ತ್ರಾಸ, ತ್ರಾಸವೆಂದರೆ ಭಯ. ಕ್ರೂರ ಮೃಗಗಳು, ಭೂಕಂಪ, ಸರ್ಪ ಮುಂತಾದವುಗಳನ್ನು ಕಂಡು ಕಂಪಿಸುವುದು. ನೆಕ್ಸ್ಟ್ 33ನೇದು ವಿತರ್ಕ, ಈ ವಸ್ತುವನ್ನು ಹೀಗೋ ಹಾಗೆ, ಹೀಗಿದೆ ಹಾಗಿದೆ ಎಂದೆಲ್ಲ ವಿಚಾರ ಮಾಡುವುದು ವಿತರ್ಕ. ವಿತರ್ಕವೆಂದರೆ ವಿಚಾರ ಮಾಡುವುದು. ಇವೆಲ್ಲವೂ ಸಹಿತ ಭರತ ಹೇಳಿರುವಂತಹ 33 ಸಂಚಾರಿ ಭಾವಗಳಾಗಿವೆ. ಇವುಗಳ ಕುರಿತು ಈಗ ನಾವು ಅಧ್ಯಯನ ಮಾಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಚಾರದ ಬಗ್ಗೆ ಅಧ್ಯಯನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.